ಇರ್ಮುಡಿ ಹಿಂದಿನ ದಿನಾನೇ ನಮ್ಮ ಅಪ್ಪನ್ಗೆ ಈ ರೀತಿ ಆಗ್ಬಾರ್ದಾಗಿತ್ತು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಯಾಕೆ ಅಂತ ಹೇಳ್ತೀನಿ. ತಮಾಷೆ ಮ್ಯಾಟ್ರ್ ಅಂತಲ್ಲ, ಸೀರಿಯಸ್ ಮ್ಯಾಟ್ರ್ ಇದೆ. ಈ ವ್ಲಾಗ್ನ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬ ಅಂತ ಅಂದ್ರೇನೆ, ಅದರಲ್ಲೂ ಸಂಕ್ರಾಂತಿ ಹಬ್ಬದ ವರ್ಷದ ಮೊದಲನೇ ಹಬ್ಬ ಅಂತ ಅಂದ್ರೇನೆ ನೆನಪಾಗೋದು ಅವರೆಕಾಯಿ. ಹಾಗಾಗಿ ನಾರ್ಮಲ್ ಆಗಿ ನಮ್ಮ ಮನೇಲಿ ಅವರೆಕಾಯಿ, ಗೆಣಸು, ಕೊಬ್ಬು ಒಟ್ಟಿಗೆ ಉಪ್ಪಾಕಿ ಬೇಯಿಸಿಟ್ಕೊಂಡ್ರು. ಅದು ತಿನ್ ಇದೇನಕ್ಕೆ ಮಾಡಬೇಕು, ಅದು ವರ್ಷದ ಒಂದ್ಸಲಿ ಒಂಚೂರಾದ್ರೂ ತಿಂದಿಲ್ಲ ಅಂದ್ರೆ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಕ್ಕೆ ಎಲ್ರು ಮನೇಲಿ ಅದು ಕಾಮನ್, ಈ ಹಬ್ಬ ಅಂತ ಅಂದ್ರೇನೆ ಯಾಕಿದು ನೆನಪಾಗುತ್ತೆ ಅಂತ. ಆ್ಯಂಡ್ ಪೊಂಗಲ್ ಮೇಯ್ನ್ ಆಗಿ ಪೊಂಗಲ್ಲು ಕೂಡ ಮಾಡ್ತಾರೆ. ಯಾಕೆ ಮಾಡಲೇಬೇಕು ಈ ಹಬ್ಬಕ್ಕೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಒಬ್ಬಟ್ಟು ಮತ್ತೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಿಹಿ ಒಬ್ಬಟ್ಟು ಇರಲಿ ಅಂದ್ಬಿಟ್ಟು ನಮ್ಮ ಅತ್ತೆ ಮಾವ ಕೂಡ ಬಂದಿದ್ರು. ಅವ್ರಿಗೆ ಒಬ್ಬಟ್ಟೆಲ್ಲ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ವಿ. ಆ್ಯಂಡ್ ಅಷ್ಟರಲ್ಲಿ ನಮ್ಮಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ರಂಗೋಲಿ ಯಾವ್ದು ಬಿಡೋದು ಅಂತ ಯೋಚನೆ ಮಾಡ್ಕೊಂಡು ರಂಗೋಲಿ ಬಿಡಿಸ್ತಾ ಇದ್ರು. ಫೈನಲಿ ರಂಗೋಲಿನೆಲ್ಲ ಬಿಡಿಸಿ ಮಾಡಿದಂಥ ನೈವೇದ್ಯನೆಲ್ಲ ಇಟ್ಟು, ಮೇಯ್ನಾಗಿ ಎಳ್ಳು ಬೆಲ್ಲನ ಇಟ್ಟು, ಅವರೆಕಾಯಿ ಪೊಂಗಲ್ ಎಲ್ಲ ದೇವರಿಗೆ ನೈವೇದ್ಯ ಇಟ್ಟು ಪೂಜೆನ ಮಾಡ್ಕೊಂಡ್ರು ನಮ್ಮಮ್ಮ. ಏನಕ್ಕೆ ಸ್ಟಾರ್ಟಿಂಗ್ ನಮ್ಮಪ್ಪ ಬೇಜಾರಲ್ಲಿದ್ರು ಅಂತ ಅಂದರೆ, ನಮ್ಮಪ್ಪನ ಫೋನ್ ಕಳೆದೋಗಿತ್ತು.
Oh no!
ಹೀಗೆ ಮಾರ್ಕೆಟಲ್ಲಿ ತರಕಾರಿ ಆ್ಯಂಡ್ ಹಬ್ಬಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತರೋಣ ಅಂತ ಹೋಗಿದ್ರಂತೆ. ಅಲ್ಲಿ ಕಬ್ಬು ತಗೊಳ್ಳುವಾಗ ಮಿಸ್ ಆಯ್ತಂತೆ. ಹಾಗಾಗಿ ಫುಲ್ ಬೇಜಾರಲ್ಲಿದ್ರು. ಅದು ಹಬ್ಬದ ಹಿಂದಿನ ದಿನಾನೇ ಆ್ಯಂಡ್ ಇರುಮುಡಿಗೆ ಎರಡು ದಿನ ಮುಂಚೆ ಈ ಥರ ಆಗಿರೋ ಈ ಇನ್ಸಿಡೆಂಟು. ಫೋನ್ ಕಳೆದೋಗಿದ ತಕ್ಷಣ ನಮ್ಮಪ್ಪನ ಅವ್ರ ಫೋನ್ ನಂಬರ್ಗೆ ಕಾಲ್ ಮಾಡಿದ್ದಕ್ಕೆ ಸ್ವಿಚ್ ಆಫ್ ಬತ್ತಂತೆ. ಪಕ್ಕ ನಮ್ಮಪ್ಪನ್ ಗೊತ್ತಾಯ್ತು ಇದು ಯಾರೋ ಕದ್ದಿರೋದು ಅಂತ. ಆ್ಯಂಡ್ ಈ ನಡುವೆ ಅಂತೂ ಈ ಹಬ್ಬದ ಮಾರ್ಕೆಟ್ಗಳಲ್ಲೆಲ್ಲ ತುಂಬಾ ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ. ಜನ ಇರೋ ಕಡೆನೆ ತುಂಬಾ ಮೊಬೈಲ್ಸ್ಗಳು ಕಳ್ತನ ಆಗ್ತಿದೆ. ಕದ್ದಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣನೇ ನಮ್ಮಪ್ಪ ಮಾಡಿದ ಮೊದಲನೇ ಕೆಲ್ಸ ಕೆಲ್ಸನೇ ಸಿಮ್ ಲಾಕು. ಫಸ್ಟ್ ಸೈಬರ್ಗೆ ಹೋಗಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಫಸ್ಟ್ ಸಿಮ್ನ ಲಾಕ್ ಮಾಡಿದ್ರು. ಫಸ್ಟ್ ನಮ್ಮಪ್ಪ ಸಿಮ್ ಲಾಕ್ ಏನಕ್ಕೆ ಮಾಡಿಸಿದ್ರು ಅಂದ್ರೆ, ಫಸ್ಟ್ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಎಲ್ಲ ಲಾಕ್ ಮಾಡಿಸಿದ್ರು. ಈ ಕಳ್ಳ ಯಾವಾಗ ಬೇಕಾದ್ರೂ ಅದು ಯಾವ ರೀತಿ ಆದ್ರೂ ಎಲ್ಲ ಹ್ಯಾಕರ್ಸ್ ಟ್ರ್ಯಾಕಿಂಗ್ಸ್ ಎಲ್ಲ ನಡೀತದೆ, ಎಲ್ಲಾ ತರಾನು ತಿಳ್ಕೊಬೋದು, ಪಾಸ್ವರ್ಡ್ಸ್ನೆಲ್ಲ ಇದ್ ಮಾಡ್ಕೋಬಹುದು. ಆಯ್ತು, ಅದಕ್ಕಾಗಿ ಫಸ್ಟ್ ನಮ್ಮಪ್ಪ ಕೆಲಸ ಮಾಡಿದ್ದೆ ಫೋನ್ ಸಿಮ್ ಲಾಕ್ ಮಾಡಿಸಿದ್ರು. ಅಂಡ್ ಇನ್ನೊಂದು ಏನ್ ಬೇಜಾರಂತ ಇದ್ದಿದ್ರೆ, ಅದು ಹೊಸ ಫೋನ್ ಆಗಿತ್ತು, ತಗೊಂಡ್ ಒಂದ್ ಫಿಫ್ಟೀನ್ ಡೇಸ್ ಟೆನ್ ಡೇಸು ಆಗಿರ್ಲಿಲ್ಲ. ಅದಕ್ಕಾಗಿ ನಮ್ಮಪ್ಪಂಗೆ ತುಂಬಾ ಡಿಸಪಾಯಿಂಟ್ ಆಗಿದ್ರು. ಬಟ್ ಸಿಗತ್ತೆ ಅಂತ ಹೋಪ್ ಇಕ್ಕಿದ್ರು. ಶಬರಿಮಲೆಗೆ ಹೋಗೋಷ್ಟೊತ್ತಿಗೆ ಸಿಗ್ಲೇಬೇಕು ಅಂತಾನೆ ಅವರು ಒಂದ್ ಹರಕೆ ಕಟ್ಕೊಂಡಿದ್ರಂತೆ. ನಾನು ರಾಯರಿಗೆ ಬೆಲ್ಲದ ದೀಪ ಹಚ್ತೀನಿ ಅಂತಾನು ಹರಸ್ಕೊಂಡಿದ್ದೆ, ನಮ್ಮಮ್ಮನೂ ಹರಸ್ಕೊಂಡಿದ್ರು. ಸೊ ಫೈನಲಿ ಆ ಫೋನ್ ಸಿಕ್ತೋ ಇಲ್ವೋ ಅದು ಹೇಳ್ತೀನಿ, ಕೊನೆಗಂಟ ನೋಡಿ.
ಆ್ಯಂಡ್ ಇನ್ನೊಂದು ನಾನೇನು ಹೇಳಿದೆ, ಹಬ್ಬದ ದಿನ ಅಂದರೆ ಕೊ ಕೊಬ್ಬು, ಅವರೆಕಾಯಿ, ಗೆಣಸು, ಪೊಂಗಲ್ಲು ಇದನ್ನೆಲ್ಲ ತಿಂದಿಲ್ಲ ಅಂದರೆ ಶಾಸ್ತ್ರಕ್ಕೆ ಒಂಚೂರಾದ್ರೂ ತಿಂದಿಲ್ದಿದ್ದವರು ತಿನ್ಬೇಕು. ಯಾಕಪ್ಪ ಅಂತ ಅಂದರೆ ಇದು ನಮ್ಮ ಮನೇಲಿ ನಡ್ತಿದ್ದ ಇನ್ಸಿಡೆಂಟು. ನಾನು ಬೇಡ ಅಂತ ಅನ್ನ ಅಂದಾಗ ನಮ್ಮ ಅತ್ತೆ ಹೇಳಿದ್ರು, ಮುಂದಿನ ಜನ್ಮದಲ್ಲಿ ಕತ್ತೆ ಹೊಟ್ಟೆಲಿ ಹುಟ್ತೀವಂತೆ, ಸೊ ಹಾಗಾಗಿ ಶಾಸ್ತ್ರಕ್ಕೆ ಒಂದು ಸ್ವಲ್ಪನಾದ್ರೂ ತಿನ್ಬೇಕು. ಅದಕ್ಕೆ ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಇಷ್ಟು ಕೂಡ ಮಾಡೇ ಮಾಡ್ತಾರೆ ಪ್ರತಿಯೊಬ್ರು ಮನೇಲೂ. ಫೈನಲಿ ಪೂಜೆ ಎಲ್ಲ ಮುಗಿಸಿ ಊಟನ ಎಲ್ಲ ಬಡಿಸ್ತಾ ಇದ್ದೀವಿ. ಅಡುಗೆ ಎಲ್ಲ ಮುಗೀತು. ಫೈನಲಿ thank god ನಮ್ಮ ಅಪ್ಪನ ಫೋನ್ ಕೂಡ ಸಿಕ್ತು. ಅದು ಹಬ್ಬದ ದಿನನೇ ರಾತ್ರಿ ಎಂಟು ಗಂಟೆಗೆ ಫೋನ್ ಮಾಡಿ ಕರೆದ್ರು ಪೊಲೀಸ್ ಸ್ಟೇಷನ್ ಅವರು. ನಮಗೆಲ್ಲ ಹಬ್ಬದ ಟೆನ್ಷನ್ ಅಂದರೆ ಪಾಪ ನಮ್ಮ ಅಪ್ಪನಿಗೆ ಫೋನ್ ಟೆನ್ಷನ್ ಇತ್ತು. ಫೋನ್ ಇಲ್ದಿರ ಹೇಗೆ ಶಬರಿಮಲೆಗೆ ಹೋಗೋದು, ಫೋನಲ್ಲಿ ಎಲ್ಲ ಫೋಟೋಸ್, ಕಾಂಟ್ಯಾಕ್ಟ್ಸ್ ಎಲ್ಲ ಇತ್ತು. ಡೂಪ್ಲಿಕೇಟ್ ಸಿಮ್ ತಗೊಂಡ್ರು, ಗೂಗಲ್ ಜಿಮೇಲ್ ಗೊತ್ತಿರಲಿಲ್ಲ ನಮ್ಮ ಅಪ್ಪನಿಗೆ. ಎಲ್ಲ ಫುಲ್ ಒಂಥರ ಅವತ್ತಿನ ಡೇನೇ ಡಿಸಪಾಯಿಂಟ್ ಆಗಿತ್ತು. ಪಾಪ ನಮಗೋಸ್ಕರ ಮೇಲ್ ಮೇಲ್ ಖುಷಿಯಾಗಿದ್ರು. ಆ್ಯಂಡ್ ನಮಗೂ ಕೂಡ ಟೆನ್ಷನ್ ಇತ್ತು. ಬಟ್ ಹಬ್ಬದ ದಿನ ಯಾರು ಡಿಸಪಾಯಿಂಟ್ ಆಗಬಾರ್ದು ಅಂತ ನಾವು ಮನೇಲಿ ಇಷ್ಟು ಈ ಥರ ಇದು ಮಾಡ್ಕೊಂಡ್ವಿ. ಹಬ್ಬದ ಹಿಂದಿನ ದಿನ ಕರೆಕ್ಟಾಗಿ ನೈಟ್ ಒಂದು ಸೆವೆನ್ ತರ್ಟಿ ಏಯ್ಟಿಗೆ ಕಳ್ದೋದಂಥ ಫೋನು ಪಟ್ ಅಂತ ನಮ್ಮಪ್ಪ ಕಂಪ್ಲೇಂಟ್ ಕೊಟ್ಟು ಸೈಬರಲ್ಲಿ ಹೋಗಿ ಲಾಕ್ ಮಾಡಿಸಿ ಎಲ್ಲ ಪ್ರೊಸೀಜರ್ ಮಾಡಿಸಿದ್ದಕ್ಕೆ ಹಬ್ಬದ ದಿನ ಅದೇ ಟೈಮಿಗೆ ಸಿಕ್ತು. Eight o'clock maybe phone ಮಾಡಿದ್ರು. ಫುಲ್ ಎಲ್ಲರಿಗೂ ಖುಷಿ ಆಯಿತು. ನಮ್ಮ ಅಮ್ಮನ ಹೆಸರಿಂದ ತಗೊಂಡಿದ್ದಿದ್ದು ಫೋನ್ ಅಂದ್ಬಿಟ್ಟು ನಮ್ಮ ಅಮ್ಮನೂ ರೆಡಿ ಮಾಡಿಸಿ ಕರ್ಕೊಂಡು ಹೋದ್ರು. ಬಟ್ ಅಲ್ಲಿ ಸಿಕ್ಕದಂಥ ಫೋನ್ನ ಕೊಡೋದಕ್ಕೆ ಮಾರ್ನಿಂಗ್ ಮಧ್ಯಾಹ್ನ ಫೋನ್ ಮಾಡಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಕಾಯಿಸಿದ್ದಾರೆ ಅವರು ಕೊಡೋದಕ್ಕೆ ಫೋನ್ನ. ಫುಲ್ ಪೊಲೀಸ್ ಸ್ಟೇಷನಲ್ಲಿ ನಮ್ಮಪ್ಪ ಮತ್ತು ನಮ್ಮಮ್ಮ ಹೋಗಿ ಕಾದಿದ್ರು. ಅವ್ರ ಪುಣ್ಯಕ್ಕೆ ಸಿಕ್ಕಿದೆಯಲ್ಲ ಫೋನು, ಎಷ್ಟೊತ್ತಾದರೂ ತೊಗೊಂಡೋಗೋಣ ಅಂತ ಮಾತ್ರ ತುಂಬ ವೇಟ್ ಮಾಡಿಸಿ ಕೊಟ್ರಂತೆ. ಅದೊಂದು ಬೇಜಾರಾದರೆ ಮಾತ್ರ ಸಿಕ್ತಲ್ಲ ಅಂತ ಒಂದು ಖುಷಿ ಆಯಿತು ಅವ್ರಿಗೆ. ಸೊ ಫೋನ್ ಕಳೆದೋಗಿದ ತಕ್ಷಣ ಯಾರೇ ಆಗಲಿ ಫಸ್ಟ್ ಹೋಗಿ ಕಂಪ್ಲೇಂಟ್ ಕೊಡಿ, ಅವರಿಂದನೇ ನಮ್ಗೆ ಹೆಲ್ಪ್ ಆಗೋದು. ಆ್ಯಂಡ್ ಸಿಮ್ ಲಾಕ್ ಮಾಡಿಸಿ. ಆ್ಯಂಡ್ ಸ್ಟೇಷನಲ್ಲಿ ನಮ್ಮ ಅಪ್ಪಂದು ಒಂದೇ ಅಲ್ವಂತೆ, ತುಂಬ ಜನದ ಫೋನ್ಸ್ ಅಲ್ಲಿತ್ತಂತೆ. ಅಂದರೆ ಅಲ್ಲಿ ದೊಡ್ಡ ಗ್ಯಾಂಗೇ ಸ್ಕ್ಯಾಮ್ ನಡೆಸ್ತಿದ್ಯಂತೆ ಈ ಹಬ್ಬಗಳ ಟೈಮಲ್ಲಿ. So be alert for festivals. ಹಬ್ಬದ ಹಬ್ಬದ ಟೈಮ್ ನೋಡಿಕೊಂಡೇ ಜನ ಇದು ಮಾಡ್ತಾರೆ ಕಳ್ಳರು. ಯಾಕಂದರೆ ಮಾರ್ಕೆಟಲ್ಲಿ ತುಂಬ ಕ್ರೌಡ್ ಇರುತ್ತೆ, ಆ ಟೈಮಲ್ಲಿ ನೋಡಿ ಕ ಎತ್ಕೊಳ್ಳೋಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ಸೇಫ್ ಆಗಿರಿ. ಆ್ಯಂಡ್ ಗುರುವಾರ ಆಗಿದ್ರಿಂದ ನಾನು ಮಾರ್ನಿಂಗೇ ಹೋಗಿ ದೀಪ ಹಚ್ತಾ ಇದ್ದೆ. ಬಟ್ ಮೊಬೈಲ್ದು ನಾನು ಒಂದು ಇಷ್ಟು ಟೈಮ್ ಒಳಗಡೆ ನನಗೆ ಸಿಗಬೇಕು ಅಂತ ರಾಯರ ಹತ್ರ ಬೇಡಿಕೆ ಇಟ್ಟು ಒಂದು ಹರಕೆ ಕಟ್ಕೊಂಡಿದ್ದೆ. ಫೈನಲಿ ಆ ಟೈಮ್ ಅಷ್ಟರಲ್ಲೇ ನನಗೆ ಸಿಕ್ತು. ನಾನು ಹೋಗಿ ದೀಪ ಹಚ್ಚೋದಿಕ್ಕೂ ಫೋನ್ ಸಿಕ್ತು ಅಂತ ವಿಷಯ ಗೊತ್ತಾಗೋದಕ್ಕೂ ತುಂಬ ಖುಷಿ ಆಯಿತು.
ಗೊತ್ತಿತ್ತು ಸಿಕ್ಕೇ ಸಿಗುತ್ತೆ ಫೋನ್ ಅಂತ, ಬಟ್ ಇಷ್ಟು ಜಲ್ದಿ ನಮ್ಮ ಬೇಡಿಕೆ ಹರಕೆ ಹೋಗುತ್ತೆ ಅಂತ ಅನ್ಕೊಂಡಿಲ್ಲ. ನಮ್ಮ ಅಮ್ಮನೂ ಪಾಪ ಹರ್ಸ್ಕೊಂಡಿದ್ರು, ನಮ್ಮ ಅಪ್ಪನೂ ಶಬರಿಮಲೆಗೆ ಕಾಯಿ ಹೊಡಿತೀನಿ ಅಂತ ಹರ್ಸ್ಕೊಂಡಿದ್ರಂತೆ. Thank god finally ಸಿಕ್ತು. ಕೊನೆಗೂ ನಮ್ಮಪ್ಪ ಶಬರಿಮಲೆಗೆ ನೆಮ್ಮದಿಯಾಗಿ ಹೋಗಂಗಾಯ್ತು, ನಾವು ನೆಮ್ಮದಿಯಾಗಿ ಮನೇಲಿರೋ ಹಾಗಾಯ್ತು. ಸೊ ಈ ವಿಡಿಯೋ ಮುಖಾಂತರ ನಾನು ಏನು ತಿಳ್ಸಕ್ಕೆ ಇಷ್ಟಪಡ್ತೀನಿ ಅಂದರೆ, ಆದಷ್ಟು ಎಲ್ಲರೂ ಸೇಫ್ ಆಗಿರಿ, ಹುಷಾರಾಗಿರಿ ಅಂತಾನೆ ಹೇಳ್ತೀನಿ. ಜನ ಇರೋ ಕಡೆ ಎಲ್ಲೇ ಜನ ಇರಲಿ, ನಿಮ್ಮ ಪಾಕೆಟ್ಸ್ ಆಗಿರ್ಬೋದು, ನಿಮ್ಮ ಫೋನ್ಸ್ ಆಗಿರ್ಬೋದು, ಅಥವಾ ಗಾಡಿ ಕೀಗಳಾಗಿರ್ಬೋದು, ಎಲ್ಲಾನು ಸೇಫ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮೋಸ್ಟ್ಲಿ ಅರ್ಥ ಆಗಿರ್ಬೋದು ಈ ವಿಡಿಯೋದಲ್ಲಿ ಯಾವ ಥರ ಮೊಬೈಲ್ ಕಳೆದೋದ್ರೆ ಹೇಗೆ ನಾವು ಅಲರ್ಟ್ ಆಗಿರಬೇಕು ಅಂತ. ಆ್ಯಂಡ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you so much. ಮತ್ತೆ ಸಿಗುವ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನ್ಯೂ ಇಯರು ಅಂದರೆ ಹೊಸ ವರ್ಷನೂ ಕೂಡ ರಾಯರ ದಿನನೇ, ಗುರುವಾರನೇ ಬಿದ್ದಿತ್ತು. ಆ್ಯಂಡ್ ವರ್ಷದ ಮೊದಲನೇ ಹಬ್ಬ ಕೂಡ ರಾಯರ ದಿನನೇ ಇದೆ. ಎಲ್ಲ ಒಳ್ಳೇದಾಗತ್ತೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. Thank you so much.